ದಕ್ಷಿಣ ಕನ್ನಡ ಜಿಲ್ಲೆಯು ಜಾನಪದ ಕಲೆಗಳ ಭಂಡಾರವೆಂದರೂ ತಪ್ಪಾಗಲಾರದು. ಇಲ್ಲಿ ಯಕ್ಷಗಾನ, ನಾಗಮಂಡಲ, ಬಯಲಾಟ, ಡಕ್ಕೆಬಲಿ ಇವು ಪ್ರಚಲಿತವಿದ್ದರೂ ಕೆಲವೊಂದು ಜಾನಪದ ಕಲೆ ನಾಗರಿಕತೆ ಬೆಳೆದಂತೆ ಅವನತಿಯಾಗುತ್ತಿದೆ. ಅವನತಿಯ ಅಂಚಿನಲ್ಲಿದ್ದರೂ ಕರಾವಳಿ ತೀರದಲ್ಲಿ ಈಗಲೂ ವಿಜೃಂಭಿಸುತ್ತಿರುವ ಜಾನಪದ ಕಂಗೀಲು ನೃತ್ಯದ ರಮಣೀಯ ದೃಶ್ಯ ನೋಡೋಣ.
ಕರಾವಳಿಯ ಕಡಲ ತಟದ ತಂಗಾಳಿಯಲ್ಲಿ ಇಂಪಾಗಿ ತೇಲಿ ಬರುತ್ತಿರುವ ಈ ಜಾನಪದ ಪಾಡ್ದಾನ ಕಂಗೀಲು ನೃತ್ಯಕ್ಕೆ ಹೊಸ ಮೆರುಗನ್ನು ನೀಡುತ್ತದೆ. ಕರಾವಳಿ ತೀರದ ಗೊಡ್ಡ ಜನಾಂಗ ಜಾನಪದ ಪ್ರಕಾರವಾದ ಕಂಗೀಲು ನೃತ್ಯಕ್ಕೆ ಹೆಸರಾದವರು. ಮಾರ್ಚ್ ತಿಂಗಳ ಹೋಳಿ ಹುಣ್ಣಿಮೆಯ ಮೂರು ದಿನ ಮೊದಲು ಉಕ್ಕಿ ಹರಿಯುವ ಉತ್ಸಾಹದಿಂದ ಕಂಗೀಲು ನೃತ್ಯದತ್ತ ಗಮನವನ್ನು ಕೇಂದ್ರೀಕರಿಸುವ ಗೊಡ್ಡರ ಸಂಪ್ರದಾಯ ಅತ್ಯಂತ ವೈಶಿಷ್ಟ್ಯಪೂರ್ಣವಾದುದು. ಸಂಪ್ರದಾಯದಂತೆ ಊರಿನ ಗುರಿಕಾರನ ಗುತ್ತು ಮನೆಗೆ ತೆರಳಿ ಭಕ್ತಿಯಿಂದ ಕಾಣಿಕೆ ನೀಡಿ ಡೋಲು ತಾಳ ತಮಟೆಗಳನ್ನು ಪಡೆಯುವರು. ಈ ಕಂಗೀಲು ನೃತ್ಯಕ್ಕೆ ತೆಂಗಿನ ಮರದಿಂದ ಅದೇ ತಾನೇ ಕಿತ್ತು ತಂದ ತೆಂಗಿನ ಗರಿಗಳೇ ಮೈವಸ್ತ್ರವಾಗುವುದು. ತಲೆಗೆ ಮುಂಡಾಸು ಕಟ್ಟಿ ಕಲಾತ್ಮಕವಾಗಿ ಕತ್ತರಿಸಿಟ್ಟ ತೆಂಗಿನ ಗರಿಯನ್ನು ಸುತ್ತಿಕೊಳ್ಳುವರು. ಹೋಳಿ ಹುಣ್ಣಿಮೆಯ ದಿನ ಮುಕ್ತಾಯಗೊಳ್ಳುವ ಈ ಕಂಗೀಲಿನ ವೇಷಭೂಷಣ ವಿಶಿಷ್ಟ ಮತ್ತು ವಿಭಿನ್ನವಾಗಿದೆ. ಸಿರಿಕಟ್ಟಿ ಕುಣಿಯುವವರನ್ನು ಗೋಪಿಕಾ ಸ್ತ್ರೀಯರಿಗೂ, ಕಪ್ಪು ವೇಷಧಾರಿಯನ್ನು ಶ್ರೀಕೃಷ್ಣನಿಗೂ ಹೋಲಿಸುವರು. ಧಾರ್ಮಿಕತೆಯ ಛಾಪನ್ನು ಬಿಂಬಿಸುವ ಈ ನೃತ್ಯ ದಂತಕಥೆಯನ್ನು ಹೊಂದಿದೆ. ಲೋಕ ಕಲ್ಯಾಣಕ್ಕಾಗಿ ಶ್ರೀಕೃಷ್ಣನು ಗೋಪಿಕಾ ಸ್ತ್ರೀಯರೊಂದಿಗೆ ಅವತರಿಸಿ ರೋಗ ರುಜಿನ ದುಷ್ಟಶಕ್ತಿಗಳನ್ನು ದೂರ ಮಾಡುವ ಅಂಶ ಈ ನೃತ್ಯದಲ್ಲಿ ಒಳಗೊಂಡಿದೆ ಎಂಬ ನಂಬಿಕೆಯಿದೆ.
ಪರಿಶಿಷ್ಟ ಜಾತಿಗೆ ಸೇರಿದ ಈ ಜನಾಂಗದ ಪುರುಷರು ಮೀನುಗಾರಿಕೆಯಲ್ಲಿ ತೊಡಗಿದರೆ ಮಹಿಳೆಯರು ಮೀನುಗಾರಿಕೆ, ಚಾಪೆ ಹೆಣೆಯುವುದರಲ್ಲಿ ನಿರತರಾಗಿರುತ್ತಾರೆ. ಇವರಲ್ಲಿ ಪುರುಷ ಮಹಿಳೆ ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಶ್ರಮಜೀವಿಗಳೇ. ಅವನತಿಯ ಅಂಚಿನಲ್ಲಿರುವ ಈ ಜಾನಪದ ನೃತ್ಯವನ್ನು ಉಳಿಸಿ ಬೆಳೆಸಿಕೊಂಡು ಬಂದಿರುವುದು ಈ ಜನಾಂಗದವರ ಹೃದಯ ಶ್ರೀಮಂತಿಕೆಯನ್ನು ಬಿಂಬಿಸುತ್ತದೆ ಮತ್ತು ಮೆಚ್ಚುಗೆ ಗಳಿಸುತ್ತದೆ.